ನಮಸ್ಕಾರ ರೀ ಸಾವ್ಕಾರ ಮಂದಿಗೆ, ಹೆಂಗದಿರಪ್ಪ ಹುಲಿಗಳ? ಎಲ್ಲಾರು ಮಸ್ತ್ ಅದಿರಿ? ಎಲ್ಲಾರು ಮಸ್ತ್ ರೀ, ನಾನು ಮಸ್ತ್ ಅದೀನಿ. ಇವತ್ತ ಮತ್ತೆ ಬಂದೇವ್ರಿ ಬಿ ಆರ್ ರ್ಯಾಂಕ್ ಕಡೆ ತೊಗೊಂಬಂದೆ. ಫಸ್ಟಿಗೆ ಹ್ಯಾಪಿ ಮಹಾಶಿವರಾತ್ರಿ ಗೈಸ್. ಇವತ್ತು ಶಿವರಾತ್ರಿ ಐತ್ರಿ, ನಿಮ್ಮ ಶಿವರಾತ್ರಿನ ಮಸ್ತಾಗಿ ಕಳೀರಿ. ಹಂಗ ಯಾರ್ಯಾರು ಉಪವಾಸ ಮಾಡತ್ತಾರ ಅಂತ ಕಮೆಂಟ್ ಹಾಕ್ರಿ ನೋಡೋಣ. ನಮ್ಮ ಹುಡುಗರು ಯಾರ್ಯಾರು ಉಪವಾಸ ಮಾಡತ್ತಾರ ಅಂತ ಗೊತ್ತಾಕತಿ, ಖುಷಿ ವಿಚಾರ. ನಾನು ಉಪವಾಸ ಮಾಡಕತ್ತಾರ್ರಿ ಗೈಸ್. ಗೋ ಹೊಟ್ಟೆ ಗೆಸ್ತದ್ರಪ್ಪ, ಏನು ಮಾಡೋದ, ಬಟ್ ಉಪವಾಸ ಮಾಡಬೇಕ. ನೀವ್ ಯಾರ್ಯಾರು ಉಪವಾಸ ಮಾಡ್ರಿ ಕಮೆಂಟ್ ಹಾಕ್ರಿ. ಹಂಗೆ ಯಾವ್ಯಾರ ಅಂತ ಕಮೆಂಟ್ ಹಾಕ್ರಿ ನೋಡೋಣ, ನನ್ನ ವಿಡಿಯೋ ಯಾವ ಯಾವ ಊರಿಂದ ನೋಡ್ತಾರ ಅಂತೇಳಿ. ಬರ್ರಿ ಎಂಜಾಯ್ ಮಾಡ್ರಿ ಗೇಮ್ನ. ಕ್ಲಾಕ್ ಟವರ್ ಅಂತೂ ಒಬ್ಬ ಎನಿಮಿ ಬಂದಿರ್ಕಿಲ್ಲ, ಅದಕ್ಕೆ ಸೊ ಇಲ್ಲಿ ಫ್ಯಾಕ್ಟ್ರಿ ಕಡೆ ಬಂದೇವಿ. ಫ್ಯಾಕ್ಟ್ರಿ ಕಡೆ ಮಾತ್ರ ಸೈಕ್ ಫೈಟ್ ಆತಿ. ಇಲ್ಲಿ ಹೊಡೆದಾಡಕತ್ತಾರ ನೋಡುದು ಬಾಡ್ಯಾನ ಮಕ್ಳು. ಇವ್ ಕುಂಡೂರು ಏನ್ ರಿಕಾಯ್ಲ್ ತುಂದು ತೋ ಮರ ದುಡ್ಡು ಬೇಕಾರೆ ಯುಗ್ಗ ನೋಡಿ ಜೀವನದಾಗ ಇಟ್ಟು ರಿಕಾಯ್ಲ್ ತುಂಡಿಲ್ಲ ಮರ. ಅದು ಇವತ್ತು ಇಷ್ಟ ಯಾಕೆ ರಿಕಾಯ್ಲ್ ತೋ ಆತಿ ಇವು ಮರ. ಅವ್ನು ಅವ್ನು ರಶ್ ಮಾಡೋನ್ ಬರ್ರಿ ಅವ್ನ ಮ್ಯಾಗ. ಏ ಅವನಜ್ಜಿ ಇಲ್ಲಿಂದ ಬಂದು ಬಾಡ್ಯಾನ ಮಗ ಲಕ್ಷಣ ಕೊಡಿ ಇಲ್ಲಿ ಇವ್ನ ಕಡೆ. ಏ ಮರ ಫೋನ್ ಮಂತ್ರು ಸೈಕ್ ಆಗ್ಲಾತಿ. ಇವ್ನ ಕಡೆ ನೋಡ್ರಿ ಎಂ ಪಿ ಪುಟ್ಟಿ ಐತಿ ತಗೋ ಅವನು ಗ್ಲೋವಾಲ್ ಹೇಳ್ಬೋದು ತೋ ಮರ. ಬರ್ರಿ ಗೈಸ, ಈಗ ರಿವೈವ್ ಕೊಟ್ಟ ಬಿಡ್ತಾರ ಅವ್ರ. ರಿವೈವ್ ಕೊಟ್ಟ ಏನು ಇವ್ರು ಕೂಡಿರುದಿಲ್ರಿಪ್ಪ ಇವ್ರ. ಅತ್ತಾಗ ಇದ್ರಾಗ ಫ್ಯಾಕ್ಟ್ರಿ ಮ್ಯಾಗ ಒಂದ್ ಇಬ್ಬರು ಅದಾರಿ. ಫ್ಯಾಕ್ಟ್ರಿ ಮ್ಯಾಗ ಇಳದ್ ಕಾಸ ಆ ಮ್ಯಾಗ ತೆಳ ಫೈರ್ ತೊಗೊಳ್ಳ ಫ್ಯಾಕ್ಟ್ರಿ ಮ್ಯಾಗ ಹೋಗ್ರಿ. ಇಲ್ಲಿ ಕುಂತ್ ಕುಂತ್ ಬ್ಯಾಸರ ಆತ್ ನನಗ. ಸಿದ್ಧ ರಶ್ ಹೊಡಿನ್ರಿ ಗೈಸ. ಅಲ್ಲಿಂದ ಇವ್ರು ಬಾಂಬ್ ಹಾಕತ್ತಾರ್ರಿ ತಗ್ನ್ಯಾರ ಬಾಡ್ಯಾನ ಮಕ್ಳು ನೋಡ್ಯಾರ ನಮ್ಗ. ಇಲ್ಲಿ ಒಬ್ಬನ್ ಡೌನ್ ಮಾಡ್ಯಾರ, ಕಿಲ್ ತಕೊಳ್ಳ ಇವ್ನ್ ಡೌನ್ ತೊಗೊಂಡ್ ಮೊದ್ಲೇ ತಗೋ ಅವ್ನು ಅವ್ನ ಟೀಮ ಹೋತ್ ನೋಡು. ಹಾ ಎಂಥ ಚಂದ ಕಿಲ್ ಚೋರಿ ಮಾಡ್ತಿದ್ ನಾನು. ಇವ್ ಅವ್ನು ವೇಸ್ಟ್ ಹರ್ದ ಹನ್ನೆರಡು ಆತಲ್ಲ ನಂದು ತಗೋ ಅವ್ನು ಅವ್ನು ವೇಸ್ಟಾಗ ಹೋತ್ ನಳಿ ನಂದು. ಇವ್ ಏನು ಬೆಂಕಿ ಹೋದ. ಹಾಂ ಈ ನಮ್ಮ ಎನಿಮಿಗೆ ಮಾತ್ರ ಹರಿದಿಲ್ಲ, ನನಗೆ ಮಾತ್ರ ಮುಕ್ಕಳು ಹರಿ ಐತೈತೆ. ಮುಂದೆ ನಿಮ್ಮಿ ಇಬ್ರು ದಾರ ನಮ್ಮ ಹುಡುಗರು ಕೂಡ ಫೈಟ್ ತಗೋತಾರ. ಈ ಇದ್ಯಾ ಗನ್ ಅದು ಹೀಲ್ ಸ್ನೈಪಿಂಗ್ ಮರ ತಗ ತುಕ ತುಗ ಅವ್ನು ಅವ್ನು ಮೂರ ಬುಲೆಟಿಗೆ ಸಾತ್ ನೋಡು. ಇಲ್ಲಿ ಒಬ್ಬ ಅವನ ತಗೋ ನಿನ್ನ ಅಜ್ಜಿ. ಏ ಅವ್ನು ಅವ್ನು ಬುಲೆಟ್ಸ್ ಕಲಿ ತಗೋ ಅವ್ನು ಅವ್ನು ಎಲ್ಲಿಂದ ಹೊಡ್ಯಾಕತ್ತಾನು ಇಲ್ಲಿ ಅವ ಇಪ್ಪತ್ತು ಹೆಚ್ ಪಿ ಉಳಿಸಿದ್ದಲ್ಲು ಬಡ್ಯಾನ ಮಗ. ಎಲ್ಲಿಂದ ಹೊಡ್ಯಾತನ ಗೊತ್ತಾಗೋಲ್ದ್ರಿ ಗೈಸ್. ಅಲ್ಲಿ ಒಂದರ ಕಿಲ್ ಬರ್ಬೇಕ್ರಿಪ್ಪ ಮರ. ತಗೋ ಅವ್ನು ಇನ್ನೇನು ಹೋಗಿತ್ತಲ್ಲಿ ಅವ ಬಾಡ್ಯ ನನ್ನ ಮಗ. ಇಲ್ಲಿ ನಮ್ಮ ಗೌಡನ್ ಕೂಡ ಫೈಟ್ ತಗೊಳನ್ರಿ. ಗೌಡ ಗೌಡ ಆ ಮುದ್ದಿನ ಗೌಡ ಬಾಡ್ಯಾನಗ ಅವ್ನ್ ಮೊದ್ಲ ಆಡಕ್ ಬರೋದಿಲ್ಲ. ಕಸ್ಟಮ್ ಇಲ್ಲಿ ಬಿಹಾರದಾಗ ಆಡಕ್ ಬರೋಲ್ಲ, ಕಿಶಾಕ್ ಬರೋಲ್ಲ, ಡೌನ್ ಆತ್ ನೋಡೋದು. ತಗ ನಿನ್ನ ಅಜ್ಜಿ. ಆಹಾ ಇವ ರೀ ನಾನು ಡೌನ್ ಮಾಡ್ದ ಬಾಡ್ಯಾನ ಮಗ. ನನ್ನ ಬಡಿತಿ ಬಾಡಿ ಮಗನ. ಓಹೋ ಉಡ್ಬೇಕಾರೈತ್ರಿ ಇವ್ನ ಕಡೆ. ಎಮೋಟ ಎಮೋಟ್ ಬ್ಯಾಡ್ತಾರ್ರಿಪ್ಪ ಇವ್ನ ಮೊದ್ಲೇ ಹೀಲ್ ಮಾಡೋನು ಬಾಡ್ಯಾನ ಮಗ. ಮತ್ತ ಈಗ ಉಡ್ಬೇಕಾರೆ ತಗೊಳ್ಳ ಮಸ್ತ್ ಮೇ ಇನ್ನ ಎನ್ಮಿ ಅದಾರಿ ಗೈಸ, ಎಲ್ಲಿದಾರ ಅಂತ ಗೊತ್ತಿಲ್ಲ. ಬಾಡ್ಯಾನ ಮಗನ ತಳಗ್ ಬಂದ್ರಿ ಪ್ಯಾಕ್ ಒಬ್ಬ ಉಳ್ದ ಗಂಡು ನಸೀಬ್ರಿ ಏನ್ ಮಾಡಕ್ ಬರೋಲ್ಲ. ನಾವ ಗಂಡು ಅಂದ್ಮ್ಯಾಗ ಏನ್ ಮಾಡೋದ್ರಿ. ಸೊ ನೋಡೋಣ ಎಲ್ಲಿ ಅದಾರ ಎನಿಮಿ. ಈಗ ಎರಡು ಕೆಲ್ಲಿಗೆ ಅವ್ರಿ ಇನ್ನು ಮೂವತ್ತಾರು ಮಂದಿ ಎಲ್ಲ ಇದಾರ ನೋಡೋಣ ಏನಕ್ಕತ್ ಬರ್ರಿ. ಹಂಗ ಒಂದ್ ಲೈಕ್ ಕೊಡ್ರಿ ಗೈಸ, ಯಾರು ಲೈಕ್ ಕೊಡೋಲ್ಲ ನೋಡ್ರಿ. ಲೈಕ್ ಒಂದ್ ಕಮೆಂಟ್ ಪ್ಲೀಸ್ ಮಾಡ್ರಿಪ್ಪ, ರಿಕ್ವೆಸ್ಟ್ ಮಾಡತ್ತಾನಿ. ಹಾ ಅರ್ಥ ಮಾಡ್ಕೊರಿ. ಈಗ ಇಲ್ಲಿ ಡ್ರಾಪ್ ಬೀಳ್ತತ್ರಿ. ಮ್ಯಾಗ ಒಬ್ಬ ಬಾಡ್ಯಾನ ಮಗ ಹೊಡ್ಯಾಕತ್ತಾನ, ಬಟ್ ಇಲ್ಲಿ ಒಬ್ಬ ಹಿಂದೊಬ್ಬ ಇದನ್ನ ವಿ ಬಿ ಹೊಡೆದ ತಪ್ಪು ಮಾಡಿದಿ. ಆ ಇಲ್ಲಿ ಅವ ಇದನ್ನು ಹೊಡೆದಾನ. ತಗೋ ಕಂಡ ಎನಿಮಿ ತಗೋ ಅವನು ಅವ್ನ ನೆಟ್ವರ್ಕ್. ಹಾ ಹಗ್ಗ ಅವನು ಡೌನ್ ಆಗ್ಯಾನಲ್ಲ. ನಾ ಎಲ್ಲಿ ನೆಟ್ವರ್ಕ್ ಹೋಗಿದ್ದಕ್ಕೆ ಮತ್ತೆ ಎಲ್ಲಿ ಪಾರಾಗ್ಯಾನೋ ಅನ್ಕೊಂಡೇನೆ. ತಗೋ ಪೂರ ತಗೊಂಬಿಡು ನಿಮ್ಗೆ ಹೆಡ್ ಶಾಟ್ನಾಗ ಕಿಲ್ ಬರ್ತೈತೆ ರೀ ನಮಗೆಲ್ಲ. ಈಗ ಮ್ಯಾಗ್ನ್ಯಾಗ ಹೋಗೋಣ ಬಾಡ್ಯಾನ ಮಗ ಎಂ ಪಿ ಪುಟ್ಟಿ ತಗೊಂಡು ಮ್ಯಾಗ ಹೋಗ್ರಿ. ಅಲ್ಲಿ ನಿಂತ್ಕೊಂಡ ಹೀರ್ ಸ್ನೇಪರ್ಲ್ಲ ಹೊಡ್ಯಾತನ ಬಾಡ್ಯಾನ ಮಗ. ತಗೋ ಸೆಂಟೋನೇ ಬಿಟ್ಟು ನೋಡ, ಅಲ್ಲೇ ಫೈಟ್ ತಗೋತಾ ತೋಡ್ರಿ ಗೊತ್ತೈತಿ. ಇಬ್ಬರದಾರನ ಅಲ್ಲೇ ಭಾಡ್ಯಾನ್ ಮಗನ ಗ್ರೋಜಾ ತೊಗೊಂಬಿಡ್ರಿ ಗೈಸ, ಯಾಕಂದ್ರೆ ನಂದು ನೆಟ್ವರ್ಕ್ ಭಾಳ ಸ್ಲೋ ಬರತೈತ್ರಿ. ಸೊ ಮತ್ತು ಅದು ಹೆಡ್ಶಾಟ್ ಬೀಳಿಲ್ಲ ಅಂದ್ರೆ ಗ್ರೋಜಾಲಿನ ಬಾಡಿ ಶಾಟ್ ಹಿಡ್ಯಾಕ ಬರ್ತೈತಿ. ಈ ಭಾಡ್ಯಾನ್ ಮಗ ಯಾವ ಹೊಡೆದು ತಗೋ ಇವನ ಅಜ್ಜಿ ಬೀಳಿಲ್ಲ ಇದ್ ಮ್ಯಾಗ. ಏ ಅವ್ನು ಇದಾನ ನೋಡ್ದು, ಏ ತಗ ಅವನು, ಏ ಬೀಳು ಹೆಡ್ಶಾಟ್. ಏ ನಾನು ಹೆಡ್ಶಾಟ್ ಎಲ್ಲಿ ಓಡೋದು ಓ ಮರಿ, ಅವ್ನು ಅವ್ನು ಓಡೋಗೆಲ್ರ ಮದುವೆಗಿದ್ಯೋ ಅದು ನಾವು ನಾವು ಹೆಡ್ಶಾಟ್ ಎಲ್ಲಿ ಹೋದು ಓ ನನ್ನ ಮೊದ್ಲಿನ ಗೇಮ್ ಪ್ಲೇನ ಆಗೋದು ಬಿಡ್ರಿ ಗೈಸ್. ಈಗ ತಗೋ ಅವ್ನು ಸೆಂಟೋನಿ ಹಾಕೊಂಡು ಹೋದ್ರಿ ಗೈಸ್ ಅವ್ನು ಪಕ್ಕಾ ಮ್ಯಾಗ. ಬಟ್ ಇಲ್ಲೊಬ್ಬ ಮುಂದೊಬ್ಬ ಕುಂತಾನ್ರಿ ಬಾಡ್ಯಾನ್ ಮಗ, ಅವ್ನ್ ಮಾತ್ರ ಬಿಡುದಿಲ್ರಿ ನಾನು. ಬಾಡ್ಯಾನ್ಕ ಇಲ್ಲೇ ಗ್ಲೋವಾಲಿಂದ ಅದಾನ್ರಿ ಅವ್. ಇವ್ ಮ್ಯಾಗನೇ ಹೊಡೆದ್ಗಿದ್ದಾನ ಅಂತ ಹೆದರ್ಕಪ್ಪ ನನಗೆ. ಇವಂಗ ಮೊದ್ಲೇಕ್ ನೋಡ್ಕೊಂಡ್ರಿ ಕಾಣ ನಿನ್ನ ಅಜ್ಜಿ ತಗ ಹೆಡ್ಶಾಟ್ ಟೀಮ ಹೋತ್ ನೋಡ. ಇವನ ಅಜ್ಜಿ ಇವ ತಲಿ ಕಾಣಿಸ್ತ ನೋಡ್ದ ತಗೋ ನೀನ್ ನಾವು ನೀನು ಡೌನಾಗ ತಲಿ ಕಾಣಿಸುತ್ತ ಕುಂತ ಎರಡು ಚಂದ ನಮ್ಗೆ ನೋಡಾತಿರ್ಬೇಕ್ರಿ ಗೈಸ್. ನಾವು ನಾವು ಫೈಟ್ ತೊಗೊಳೋದು ಮಸ್ತ್ ಎಂಜಾಯ್ ಮಾಡತ್ತಾನ, ಎಂಜಾಯ್ ಮಾಡಿಸ್ಬಿಟ್ಟು ಅವಂಗ. ಅಲ್ಲೇ ಡೌನ್ ಸಾಯಿ ನೀರು ಸಾಯಿ ಯಾವಂಗ್ ಬೇಕ ನಾವು ತಳ ಹೋಗುದ್ರಿ ಗೈಸ್. ಡೆವಿಲಿಗೆ ಅವಂಗ ನಾಕ್ ಮಾಡಿದ. ಡೆವಿಲಿಗೆ ಏನು ಮರ ಆ ಬಾಟ್ಗಳು ಕರ್ಕೊಂಡು ಆಡೋದು ಭಾಳ ನಮ್ದು. ಹಾಂ ಮೊದ್ಲಿಗೆ ಹೀಲ್ ಆಗೊಂಡ್ರಿ ಗೈಸ್, ಆಮ್ಯಾಗ ಅವಂಗ ಡೌನ್ ಮಾಡ್ದಂಗೆ ನೋಡೋಣ ಅಂತ. ಹಾಂ ಏ ಅವನು ಪೂರ ತಕೊಂತಿ ನಮ್ಮ ನಮ್ಮ ಹುಡುಗನ ತಗೋ. ಹಾಂ ನಮ್ಮ ಹುಡುಗನ ಪೂರ ತಗೊಂತಿ ಬಾಳ್ಯಾನ ಮಗನ. ಅವ್ನು ಮೊದ್ಲಿಗೆ ರಿವೈವ್ ಕೊಟ್ಟು ಕಾಸ ಇವ್ನು ಲೂಟ್ ಮಾಡ್ಕೊಂಡೆ ಝೋನ್ಯಾಗ ಹೋಗ್ಬರ್ರಿ. ನಮ್ಮ ಇಲ್ಲಿ ಆರು ಕಿಲ್ಲಾಗ್ಯಾವ ನೋಡು, ನೀನು ಎಷ್ಟು ಕಿಲ್ಲ ಆಗ್ಬೋದಂತ ನೀವು ಕಮೆಂಟ್ ಹಾಕಿರಿ ನೋಡೋಣ. ಎದ್ರ ಪುಕ್ಕಳೆ ಅದಾವು ಮರ ಎನಿಮಿ ನೋಡ್ರಿ ಓಡೋಕಾರ ನೋಡ. ನಾ ಎನಿಮಿ ನೋಡ್ರಿ ಅವ್ರು ಹೊಡಿಬೇಕು ಅನ್ಸತ್ತಿ, ಇವ್ರು ಓಡೋರು ಬರ್ತಾರೆ ಗೈಸ. ಅದಕ್ಕೆ ನಾನು ಮಾಸ್ಟರ್ ತೊಗೊಂಡು ನಾನು ಹೊಳ್ಳಿ ಹೊಂಟ್ರಿ ಗೈಸ. ಈ ಬಾಡ್ಯನ ಮಗ ಇಲ್ಲಿ ಟವರ್ನ್ಯಾಗ ಕುಂತ ಅಂತಡ್ರಿ. ತಗಡೇನ ಅಜ್ಜಿ ಬಾಡಿ ಶಾಟ. ಇನ್ನೂ ಒಬ್ಬ ಎಲ್ಲಿ ಅದಾನ್ರಿ ಗೈಸ, ಎಲ್ಲಿ ಅದಾನಂತ ಗೊತ್ತಿಲ್ಲ. ತಗೋ ಅವ್ನು ಟವರ್ ಕಡೆ ಅದಾನ ನೋಡುದು, ದೂರ ಅಂತ್ರಲ್ಲ ಏನು ಹೊಡಿತಾನ. ನಾವು ಸನೆ ಬಂದು ಪ್ರಸಾದ ಕೊಡಕ್ಕೆ ಭಾಳ ಎಕ್ಸ್ಪೀರಿಯನ್ಸ್ ತಡಿ. ಬಡ್ಡಿ ಮಗನ ಬಂದೆ ನಾನು. ಬಡ್ಡೆ ಬಡ್ಡಿ ಮಗ ಬಡ್ಡಿ ಮಗ ಎಲ್ಲಿದಾನವ? ಈ ಕಡೆ ಬಂದು ನೋಡ್ದ. ಹಾಂ ಹಾಕ್ನಿ ಎಲ್ಲಿ ಎಲ್ಲಿ ಮಟ್ಟ ಓಡಿಕೆ ಕಿಲ್ ಸಿಕ್ತು ನಮ್ಗೆ ಏಳು ಕಿಲ್ ಅದು. ತಡಿಲಿ ಬಾಡ್ಯಾನ ಮಗನ ತಗಣಿ ಇನ್ನ ಅಜ್ಜಿ. ಏವನು ಎರಡು ನೂರದ್ ಬಿತ್ತಲ್ಲು ಏವನು ಲೇ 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 ತಡಿಲಿ ನಿಮ್ಮವ್ರ ಅರವತ್ತು ಹೆಚ್ ಬೇಕು ಹೋಗ್ಸಿರು ಬರ ಬರ. ಇವಂಗೆ ಹೋಗಿ ಹೆಟ್ಟನ್ ತಡ್ರಿ ಬಾಡ್ಯಾನ ಮಗ ಹೆಂಗೆ ಹೋಗಿ ಹೊಂಟ ನೋಡ್ದು. ಇವಂಗೆ ಎರಡು ನೂರದ್ ಬಿದ್ದತ್ರಿ ಅಜ್ಜಿ, ಹೀಲ ಯಾಕೆ ಹೊಂಟಾನ ಗೋಯಾಯ್ತು ನನಗೆ. ತಗಣಿ ಇನ್ನ ಅಜ್ಜಿ. ಹಾ ಡೌನ್ ಅದ್ ಬಿಡಪ್ಪ ಅಂತೂ ಇಂತೂ. ಇವಂಗೆ ಬಡ ಬಡ ತಕೊಂಬಿಡೋಣ. ಏನು ಇವನ ಹೆಸರ ತಡ್ರಿಪ್ಪ. ಹಾಂ ಹೆಸರೇನು ಅಂದ ರಾಯಿ ಎಪ್ ಎಪ್. ಅಯ್ಯೋ ರೋ ಎಪ್ ಎಪ್ ಹೊಟ್ಟಿಗೆ ನಾ ತಿಂತಿರು ರೈಸ್ ತಿಂತಿರು ತಗೋ. ನಾವು ಹೆಡ್ ಶಾಟೇ ಬೀಳುವಲ್ವ ನಾನು ಹೆಡ್ ಶಾಟ್ ಎಲ್ಲೇ ಕಳ್ದ ಎಲ್ಲೋ ಕಳ್ದ ತಗೋರಿ ನನ್ನ ಹೆಡ್ ಶಾಟ್. ಅಯ್ಯೋ ಇವ್ರು ಅವರು ಎಲ್ಲಾರು ನನಗ ನನಗ ಎಲ್ಲಾರು ಇದನ್ನ ಹಾಕ್ಯಾರ ಮರ. ನನ್ನ ಗುರಿ ಇಟ್ಟು ನನ್ನ ಹೊಡಿಬೇಕಂತ ಇಡೀ ಸ್ಕ್ವಾಡ ಬಂತ ನೋಡ್ರಿ ಇದ. ಇವನು ಇವನು ಒಬ್ಬಂಗ್ ಬೆನ್ ಹತ್ತಿರ ಬಾಡ ನಮಗ ಇವ್ನ ಇಡೀ ಸ್ಕ್ವಾಡ ಕರ್ಸ್ಯಾನ್ರಿ. ನನ್ ನೋಡ್ರಿ ನೆಟ್ವರ್ಕ್ ಲ್ಯಾಗ್ ಭಾಳ ಆಗಕತ್ತೈತಿ. ಇವಂಗ ಒಂದು ಬುಲೆಟ್ ಹಾಕೊಂಡ್ರ ತಗೋ ಇವನು ಅವ್ನು ಹೊಡೆದ ಬಿಟ್ಟ. ಹಾ ಗಾ ದೊಡ್ಡ ಗಾಂಡು ನಸೀಬ್ ಬರ್ರಿಪ್ಪ ನೋಡೋಣ. ನಮ್ಮ ಹುಡುಗರು ಮ್ಯಾಚ್ ತೆಗಿತಾರ ಏನು ರಿವೈವ್ ಕೊಡ್ತಾರ ನೋಡ್ ಬರ್ರಿ. ನಮ್ಮ ಮುದ್ದಿನ ಗೌಡರಿಗೆ ರಿವೈವ್ ಕೊಡೋಕೆ ಹೊಂಟಾನ್ರಿ. ಒನ್ ವಿ ಒನ್ ಸಿಚುವೇಶನ್ ಐತಿ, ಆ ಮ್ಯಾಚ್ ತೆಗೆದ್ಬಿಟ್ಟ ರಿವೈವ್ ಕೊಡಕ್ಕೆ ಹೊಂಟಾನ ಅಂದ್ರೆ ನೀವು ಅರ್ಥ ಮಾಡ್ಕೊಳ್ರಿ ಎಂಥ ಲೆಜೆಂಡ್ ಇರ್ಬೇಕು ಇವ್ರು ಅಂತ ಹೇಳಿ. ಇಲ್ಲಿ ನಮಗೆ ರಿವೈವ್ ಅನ್ನೋ ಕೊಟ್ಟಾನ, ಬಟ್ ಅವ್ ಝೋನ್ ಎಲಿಮಿನೇಟ್ ಆದ.
ಬಲಿ ಎರ್ಷನ ಅಂದ್ಮ್ಯಾಗ ಅವ್ನು ಇನ್ನೊಬ್ಬನ ಬಲಿ ತೆಗಿಲೇಬೇಕ್ರಿ ಗೈಸ್. ಅಂದಾಗ ನಮಗೆ ಬೂಯ ಸಿಗುದ. ಬರ್ರಿ ಗೈಸ್, ನೀವು ಇಲ್ಲಿ ಮಟ್ಟ ನೋಡತ್ತೀರಿ ಅಂದ್ರೆ ಒಂದು ಚೂರು ಇಷ್ಟ ಆಗೈತೆ ಅಂತ ನಾನು ನಿಮಗೆ ವಿಡಿಯೋ ಅರ್ಥ. ಸೊ ಒಂದು ಲೈಕ್ ನಿಮ್ಮ ಹುಡುಗರಿಗೆ ಶೇರ್ ಮಾಡಿರಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡಿರಿ. ಆರ್ನೂರು ಸಬ್ಸ್ಕ್ರೈಬರ್ಸ್ ಜಲ್ದಿ ಕಂಪ್ಲೀಟ್ ಮಾಡಿರಿ. ಒಂದು ಕೆ ಯಾವಾಗ ಮುಟ್ತೇವೋ ಏನೋ ಗೈಸ್, ಈ ಜಲಮ್ದ ಅಂತೂ ಆಗೋಂಗೆ. ಬರ್ರಿ ಗೈಸ್, ಇವನ್ ಬಲಿ ತೆಗೇನಂತ. ಒಂಬತ್ತು ಕಿಲ್ಲಕ್ಕ ಅವ್ರು ಇವನು ಬಲಿ ತೆಗೆದ್ರೆ ಅವ್ರು ಹುಡುಕ್ಯಾಡ್ಬೇಕಲ್ರಿ. ಏ ಇವನು ಅವ್ನು ಟೀಮೇಟ್ ಇವ ಅದು ಎಲಿಮಿನೇಟ್ ಆದ. ಓಹೋ, ಅವ್ನ್ ರಿವೈ ಇವ್ ಅವ ಒನ್ ವಿ ಟು ಸಿಚುವೇಶನ್ ತೆಗಿಯಕ್ಕಾಗಲಾರ್ದಕ್ಕ ರಿವೈ ಕೊಡೋಕೆ ಏನು ಭಾಡ್ಯಾನ ಮಗ ಇವ್ ಎಲ್ಲಿದ್ದಾನಂತ ಇವ್ನು ಹುಡುಕ್ಯಾಡ್ಬೇಕ್ರಿ. ತಗೋ ಅವ್ನು ಅವ್ನು ಇಲ್ಲೇ ಹೇಳಿದ್ರಿ ಗೈಸ್, ಸತ್ತಾರಿ ಗೈಸ್ ಇವ್. ಹಾಂ, ಹಿಂಗೆ ಹೆಡ್ ಶಾಟ್ ಹೊಡಿತೇನೆ ಇವ್ಗೆ ಭಯ ಇಲ್ಲದ ನೀವು. ಯೋ ಹುಕ್ಕ ಕಾಕ ತಗ ನಿನ್ನ ಅಜ್ಜಿ ಹೆಡ್ ಶಾಟ. ಇವಂಗೆ ಎರಡು ಬಾರಿ ಹೊಡ್ಕೊಂಡು ನೋಡೋಣ ಬ್ರೋಕನಿಗೆ. ಓಕೆ ಗೈಸ್, ಇಲ್ಲಿ ನಮ್ದು ಬೂಯ ಆಗೈತಿ ಒಂಬತ್ತು ಕಿಲ್ ಜೊತೆ. ಪ್ಲೀಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಶುಗುನ ಮತ್ತೊಂದು ಚಿಂದಿ ವಿಡಿಯೋ ಜೊತೆ. Take care, love you, bye bye, happy Shivaratri.